ಆತ್ಮೀಯ ಸ್ನೇಹಿತರೆ, ಈ ನಿಮ್ಮ my sister ಚಾನೆಲ್ಗೆ ಸ್ವಾಗತ. ಇದು ಹೊನ್ನಾಳಿ ತಾಲೂಕು ಸಾಸ್ವೆಹಳ್ಳಿ ಏತ ನೀರಾವರಿಯ ಕರ್ಮಕಾಂಡ. ಪದೇ ಪದೇ ಏತ ನೀರಾವರಿಯ ಪೈಪ್ಲೈನ್ ಹೊಡೆದು ಸ್ಥಳೀಯರಲ್ಲಿ ಆತಂಕದ ಸೃಷ್ಟಿಯಾಗುತ್ತಿರುವ ಸುದ್ದಿ. ಆತ್ಮೀಯ ಸ್ನೇಹಿತರೆ, ಗ್ರಾಮೀಣ ಭಾಗದ ಇಂತಹ ಹತ್ತಾರು ಸುದ್ದಿಗಳಿಗಾಗಿ ಇವರೆಗೂ ನೀವು ಈ ನಿಮ್ಮ my sister ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಆತ್ಮೀಯ ಸ್ನೇಹಿತರೆ, ಹೊನ್ನಾಳಿ ತಾಲೂಕು ಸಾಸ್ವೆಹಳ್ಳಿ ಭಾಗದ ಜನತೆಗೆ ಸಾಸ್ವೆಹಳ್ಳಿ ಏತ ನೀರಾವರಿ ಎಂಬ ಕಳಪೆ ಕಾಮಗಾರಿಯ ಕರ್ಮಕಾಂಡದ ಕತೆ ಇದೀಗ ಜಲಬಾಂಬಾಗಿ ಕಾಡತೊಡಗಿದೆ. ಸಾಸ್ವೆಹಳ್ಳಿ ಏತ ನೀರಾವರಿಯ ಜಾಕ್ವೆಲ್ನಿಂದ ನೂರ ಇಪ್ಪತ್ತೊಂದು ಕೆರೆಗಳಿಗೆ ನೀರು ಸರಬರಾಜು ಆಗುವ ಪೈಪ್ಲೈನ್ ಪದೇ ಪದೇ ಹೊಡೆಯುತ್ತಿರುವುದಕ್ಕೆ ಈ ಯೋಜನೆ ಸಂಪೂರ್ಣ ಕಳಪೆ ಕಾಮಗಾರಿ ಎಂಬುದಕ್ಕೆ ಕೈಗನ್ನಡಿ ಹಿಡಿದಂತಿದೆ. ಇದೇ ಪೈಪ್ಲೈನ್ ಜುಲೈ ತಿಂಗಳಿನಲ್ಲಿ ಹೊನ್ನಾಳಿ ತಾಲೂಕು ಕುಳಗಟ್ಟೆ ಗ್ರಾಮದಲ್ಲಿ ಹೊಡೆದು ಇಡೀ ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿ ಮಾಡಿ ಒಂದು ಮನೆ, ಎರಡು ಕಾರುಗಳನ್ನು ಜಖಂ ಆದ ವಿಷಯ ಇನ್ನೂ ಹಸಿಯಾಗಿರುವಾಗಲೇ ಇದೀಗ ಅಂತಹದೊಂದು ಘಟನೆ ಮತ್ತೆ ಸಾಸ್ವೆಹಳ್ಳಿಯಿಂದ ಲಿಂಗಾಪುರ ಹೋಗುವ ರಾಜ್ಯ ಹೆದ್ದಾರಿ ನೂರ ಹದಿನೈದರಲ್ಲಿ ಕುಳಗಟ್ಟೆ ಕ್ರಾಸ್ ಬಳಿ ಶನಿವಾರ ರಾತ್ರಿ ನಡೆದಿದೆ. ರಸ್ತೆ ಪಕ್ಕ ಹಾದು ಹೋಗಿರುವ ಈ ಸಾಸ್ವೆಹಳ್ಳಿ ಏತ ನೀರಾವರಿ ಯೋಜನೆಯ ಪೈಪ್ಲೈನ್ ಹೊಡೆದು ನೀರು ಚಿಮ್ಮಲು ಪ್ರಾರಂಭಿಸಿದ್ದು, ಸಾಸ್ವೆಹಳ್ಳಿ ಲಿಂಗಾಪುರ ನಲ್ಲೂರು ಮಾರ್ಗ ಶನಿವಾರ ರಾತ್ರಿ ಕೆಲಕಾಲ ವಾಹನ ಸಂಚಾರಕ್ಕೆ ಅಡ್ಡಿಯಾಗಿತ್ತು. ನಂತರ ನೀರಾವರಿ ಇಲಾಖೆಗೆ ಈ ವಿಷಯ ಸ್ಥಳೀಯರಿಂದ ಮುಟ್ಟಿದ ಕೂಡಲೇ ಎಚ್ಚೆತ್ತುಕೊಂಡ ನೀರಾವರಿ ಇಲಾಖೆ ಜಾಕ್ವೆಲ್ ಪಂಪ್ ಹೌಸ್ನ ಮೋಟಾರ್ಗಳನ್ನು ಆಫ್ ಮಾಡಿಸಿದೆ. ಈ ನೀರಿನ ರಭಸಕ್ಕೆ ರಾಜ್ಯ ಹೆದ್ದಾರಿ ಸ್ವಲ್ಪ ಮಟ್ಟಿಗೆ ನೀರಿನ ರಭಸಕ್ಕೆ ಹಾಳಾಗಿದ್ದು, ರಸ್ತೆ ಪಕ್ಕದಲ್ಲಿದ್ದ ಜಮೀನಿನಲ್ಲಿದ್ದ ಭತ್ತದ ಬೆಳೆಯೂ ಸಹ ಸ್ವಲ್ಪ ಪ್ರಮಾಣದಲ್ಲಿ ಹಾಳಾಗಿರುತ್ತದೆ. ಈ ಯೋಜನೆಯ ಪೈಪ್ಲೈನ್ ಯಾವಾಗ ಎಲ್ಲಿ ಹೊಡೆಯುತ್ತದೆ ಎಂಬುದೇ ಜನರಲ್ಲಿ ಆತಂಕ ಸೃಷ್ಟಿಯಾಗಿದ್ದು, ಇಂಥದ್ದೇ ಅವಘಡಗಳು ಪದೇ ಪದೇ ಸೃಷ್ಟಿಯಾದಲ್ಲಿ ಈ ಯೋಜನೆ ಸಂಪೂರ್ಣ ಮೂಲೆಗುಂಪಾಗುತ್ತದೆ. ಸ್ಥಳೀಯರೇ ಈ ಯೋಜನೆಯನ್ನು ಸ್ಥಗಿತಗೊಳಿಸಲು ಹೋರಾಟ ನಡೆಸಬೇಕಾಗುತ್ತದೆ ಎಂದು ಸ್ಥಳೀಯರು ಮಾತನಾಡುತ್ತಿದ್ದು, ಕಳೆದ ಜೂನ್ ತಿಂಗಳಿನಲ್ಲಿ ಅಷ್ಟೇ ಈ ಯೋಜನೆ ದಾವಣಗೆರೆಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಲೋಕಾರ್ಪಣೆಗೊಂಡಿದ್ದು, ಇಂತಹ ಒಂದು ನೂರು ಇಪ್ಪತ್ತೊಂದು ಕೆರೆಗಳಿಗೆ ನದಿ ನೀರು ತುಂಬಿಸುವ ಬೃಹತ್ ಯೋಜನೆ ಲೋಕಾರ್ಪಣೆಗೆಯನ್ನು ಯೋಜನೆ ಸ್ಥಳಕ್ಕೆ ಬಂದು ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಲಿಲ್ಲ, ಜಿಲ್ಲಾ ಕೇಂದ್ರದಲ್ಲಿ ಮಾಡಿದ್ದು. ನೀರಾವರಿ ಇಲಾಖೆಯ ಅಧಿಕಾರಿಗಳ ಕರ್ಮಕಾಂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಾರದಿರಲಿ ಎಂದಿರಬೇಕು ಎಂದು ಜನಸಾಮಾನ್ಯರ ಪ್ರಶ್ನೆಯಾಗಿತ್ತು. ಬಹುಶಃ ಈಗ ಆ ಪ್ರಶ್ನೆಗೆ ಜನಸಾಮಾನ್ಯರಿಗೆ ಉತ್ತರ ಸಿಕ್ಕಿದೆ ಅನ್ನಿಸುತ್ತದೆ. ಇದೊಂದು ಕಳಪೆ ಕಾಮಗಾರಿ ಎಂದು ಜನರು ಮಾತನಾಡುತ್ತಿರುವುದು ಈ ಘಟನೆಯಿಂದ ಸತ್ಯವೆನಿಸಿದಂತಾಗಿದೆ. ಆತ್ಮೀಯ ಸ್ನೇಹಿತರೆ, ಈ ಸುದ್ದಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇವರೆಗೂ ಈ ನಿಮ್ಮ my sister ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋಗಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ.